ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಈ ವರ್ಷದ ಕೊನೆಯಲ್ಲಿದ್ದೀವಿ ನಾವು, ಡಿಸೆಂಬರ್ ಎಂಡಲ್ಲಿ.
ಹ್ಞೂ, ಖಂಡಿತ.
ಸಾಕಷ್ಟು ಹೋದ ಸರಿ ಡಿಸೆಂಬರಲ್ಲಿ ತುಂಬ ಕೇರ್ಫುಲ್ ಇರಬೇಕು ಅಂತ ಹೇಳಿದ್ರಿ.
ಹೌದು.
ತುಂಬ ಲಾಂಗ್ ಜರ್ನಿಗಳು ಮಾಡೋದು ತಪ್ಪು ಅನ್ನೋ ಥರ ಎಲ್ಲ ವಿಚಾರಗಳು ಹೇಳಿದ್ರಿ.
ಹ್ಞೂ ಹ್ಞೂ
ಅದಕ್ಕೆ ತಕ್ಕಂತೆ ಹೋದ ವರ್ಷದ್ದು ಕೆಲವೊಂದಷ್ಟು ಇನ್ಸಿಡೆಂಟ್ಗಳು ನೋಡಿದ್ವಿ ನಾವು.
ಹೌದು.
ಸೊ ಈ ವರ್ಷದ್ದು ಕೊನೆ ಯಾವ ಥರ ಇದೆ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬರೋ ಹೊಸ ವರ್ಷ ಯಾವೆಲ್ಲ ಒಂದು ಅನುಕೂಲಗಳಿದ್ದಾವೆ, ಏನಲ್ಲಿ ತೊಂದರೆಗಳಿದ್ದಾವೆ, ಯಾವುದು ಒಳ್ಳೇದು ನಮಗಾಗುತ್ತೆ, ಯಾವ ಥರ ಇರುತ್ತೆ ಆ ವರ್ಷ, ಈ ವರ್ಷ ಭವಿಷ್ಯ, ಈ ವಿಚಾರದ ಬಗ್ಗೆ ಒಂದು ಇನ್ಫಾರ್ಮೇಷನ್ ಮಾಹಿತಿ ಕೊಡಿ.
ಹ್ಞೂ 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 ಖಂಡಿತ. ಹ್ಞೂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಬಹಳ ಅದ್ಭುತವಾಗಿರ್ತಕ್ಕಂಥ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಲ್ಲಿ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭವಿಷ್ಯ, ನಾವು ಯಾವಾಗಲೂ ಕೂಡ ವರ್ಷ ಭವಿಷ್ಯ ಹೇಳೋದಿಲ್ಲ.
ಹ್ಞೂ ಹೌದು.
ಏನು ಅಂದರೆ ಕಾಲಜ್ಞಾನದ ಪ್ರಕಾರ ಮತ್ತು ಯಕ್ಷಿಣಿ ಸಿದ್ಧಿಯಲ್ಲಿ ಏನು ಆ ದೇವಿ ನಮಗೆ ಆ ಒಂದು ವರ್ಷದ ಒಂದು ವಿಶೇಷತೆ ಏನು, ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳಿರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಪ್ರಕಾರ ನವರಾತ್ರಿಯಲ್ಲೇ ನಮಗೆ ಇದನ್ನೆಲ್ಲ ತಿಳಿಸ್ಬಿಟ್ಟಿರ್ತಾಳೆ, ಈ ರೀತಿ ನಡೆಯುತ್ತೆ ಮುಂದೆ ಅಂತ.
ಹ್ಞೂ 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 ಹ್ಞೂ
ಸೊ ಅದ್ರ ಪ್ರಕಾರ ನಾನು ಒಂದಷ್ಟು ವಿಚಾರಗಳನ್ನ ಹೇಳ್ತೀನಿ.
ಹ್ಞೂ
ಸೊ ವಿಚಾರ ತುಂಬ ದೊಡ್ಡದಾಗಿದೆ, ಆದರೂ ಕೂಡ ಅದರಲ್ಲಿ ಮೇನ್ ಮೇನಾಗಿ ಏನೇನಿದೆ ಅದನ್ನೆಲ್ಲ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ನೋಡಿ, ಎರಡು ಸಾವಿರದ ಇಪ್ಪತ್ತ ಮೂರು ಈ ವರ್ಷದಲ್ಲಿ ಅಂಥದ್ದೇನು ವಿಶೇಷವಾಗಿರುವಂತಹ ಒಂದು ಶುಭ ಅನುಕೂಲಗಳು ಆಗಿದ್ದಿಲ್ಲ.
ಹ್ಞೂ
ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಅನುಕೂಲ ಆದರೂ ಕೂಡ ಬರ್ತಾ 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 ಸ್ವಲ್ಪ ತೊಂದರೆಗಳೇ ಹೆಚ್ಚಾಯಿತು.
ಹ್ಞೂ
ಮತ್ತು ಎಂಡಿಂಗ್ ಎಂಡಿಂಗಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಸ್ವಲ್ಪ ತೊಂದರೆಗಳು ಜಾಸ್ತಿ ಆಯಿತು.
ಹ್ಞೂ
ನಾನು ಇದನ್ನೆಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು ಸ್ಟಾರ್ಟಿಂಗಲ್ಲೇ ಹೇಳಿಬಿಟ್ಟಿದ್ದೆ, ಈ ರೀತಿಯೆಲ್ಲ ಇರುತ್ತೆ ಅಂಥೇಳಿ.
ಹ್ಞೂ ಹ್ಞೂ
ಸೊ ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಎಂಡಿಂಗೇ ಬರ್ತಾಯಿದ್ದೀವಿ.
ಹೌದು,
ಇನ್ನೇನು ಇನ್ನೊಂದು ಹತ್ತು ಹದಿನೈದು ದಿವಸ ಹೋದರೆ ಈ ಒಂದು ವರ್ಷದ ಕೊನೆ ಹಂತಕ್ಕೆ ಬಂದುಬಿಡ್ತೀವಿ, ಮುಗಿದೋಗುತ್ತೆ.
ಮುಗಿಯುತ್ತೆ. ಹೌದು.
ಸೊ ಈ ಒಂದು ವರ್ಷದ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಯಾವ ಥರ ಇರುತ್ತೆ ಅಂತಕ್ಕಂಥದ್ದು ಭಾಳ ಮುಖ್ಯ.
ಹ್ಞೂ ಹ್ಞೂ ಹೌದು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಒಂದು ವಿಶೇಷತೆ ಅಂದರೆ, ಬಹಳ ಒಂದು ದೊಡ್ಡ ರೋಗಕ್ಕೆ ಔಷಧಿ ಸಿಗುತ್ತೆ ಸಿಗುತ್ತೆ.
ಹ್ಞೂ ಹ್ಞೂ ಸಿಗುತ್ತೆ ಹ್ಞೂ
ಅದನ್ನು ಬಹಳ ಒಂದು ರಿಸರ್ಚ್, ಎಷ್ಟೋ ವರ್ಷಗಳಿಂದ ಮಾಡಿರ್ತಕ್ಕಂಥ ರಿಸರ್ಚು ಈಗ ಫಲ ಕಾಣುತ್ತೆ.
ಸೂಪರ್.
ಆ ಒಂದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು, ಬಹಳ ದೊಡ್ಡ ರೋಗ ಅದು. ಇಲ್ಲಿ ತನಕನೂ ಯಾರೂ ಅದಕ್ಕೆ ಔಷಧಿಯನ್ನು ಕಂಡುಹಿಡ್ದಿರಲಿಲ್ಲ. ಎಷ್ಟೋ ಸಾವು ನೋವುಗಳಾಯಿತು ಆ ಒಂದು ರೋಗದಿಂದ.
ಹ್ಞೂ ಹ್ಞೂ
ಇದು ಬಹಳ ಒಂದು ಸಂತೋಷದ ವಿಚಾರ ಒಂದು.
ಹ್ಞೂ
ಎರಡನೇದಾಗಿ, ಎಷ್ಟೋ ದೊಡ್ಡ ದೊಡ್ಡ ರಾಜಕಾರಣಿಗಳ ಬಣ್ಣ ಈ ವರ್ಷ ಬಯಲಾಗ್ಬಿಡುತ್ತೆ
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ.
ಇಪ್ಪತ್ನಾಲ್ಕರಲ್ಲಿ.
ಓಕೆ.
ಎಲ್ಲೆಲ್ಲಿ ಎಷ್ಟೆಷ್ಟು ಬ್ಲಾಕ್ ಮನೆಗಳು ಇಟ್ಟಿದ್ದಾರೆ, ಹಾಂ ಎಲ್ಲೆಲ್ಲಿ ಎಷ್ಟೆಷ್ಟು ಅನ್ಯಾಯಗಳನ್ನ ಮಾಡಿದ್ದಾರೆ, ಇವೆಲ್ಲನೂ ಬಯಲಾಗುವಂತಹ ಒಂದು ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲ ಜನಗಳು ಕೂಡ ಕೆಲಸದ ಬಗ್ಗೆ ಜಾಸ್ತಿ ಒಲವು ತೋರಿಸ್ತಾರೆ, ದುಡಿಮೆ ಬಗ್ಗೆ ಜಾಸ್ತಿ ಒಲವು ತೋರಿಸ್ತಾರೆ.
ಓಕೆ, ದುಡಿಮೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಧ್ಯಮ ವಯಸ್ಸು ವಯಸ್ಸಿನವರು ಅಂದರೆ ಹುಡುಗರು ಒಂದು ಇಪ್ಪತ್ತ್ಮೂರರಿಂದ ಅಥವಾ ಇಪ್ ಇಪ್ಪತ್ತು ಇಪ್ಪತ್ತೊಂದರಿಂದ ಮೂವತ್ತೈದರವರೆಗೆ ಇರ್ತಕ್ಕಂಥವ್ರು ಈ ವರ್ಷದಲ್ಲಿ ಅವರಿಗೆ ಕಷ್ಟ, ಬಹಳಷ್ಟು ಕಷ್ಟಗಳಾಗತ್ತೆ ಕೆಲಸದಲ್ಲಿ.
ಇಪ್ಪತ್ತೈದರಿಂದ ಮೂವತ್ತೈದು ಅಂತ ಇಟ್ಕೊಳ್ಳೋಣ. ಕೆಲಸಗಳಲ್ಲಿ.
ಕೆಲಸಗಳಲ್ಲಿ ಬಹಳಷ್ಟು ಕಷ್ಟ ಆಗಿಬಿಡುತ್ತೆ.
ಓಕೆ.
ಕೆಲಸ ಹೋಗುವಂಥದ್ದು, ಮತ್ತೆ ಸಿಗುವಂಥದ್ದು, ಇಂಥದ್ದೆಲ್ಲ ವಿಚಾರಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆಯುತ್ತೆ.
ಹ್ಞೂ
ಮಹಿಳೆಯರಿಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತುಂಬ ಒಳ್ಳೆಯ ಒಂದು ವರ್ಷ, ಬಹಳ ಸಂತೋಷವಾಗಿ ಇರ್ತಕ್ಕಂಥ ವರ್ಷ.
ಹ್ಞೂ ಹ್ಞೂ
ಮತ್ತು ಶುಭ ಸುದ್ದಿಗಳು, ಶುಭ ಸೂಚನೆಗಳು ಚೆನ್ನಾಗಿ ಬರುವಂಥದ್ದು, ಒಳ್ಳೆಯ ಒಂದು ಜಾಗದಲ್ಲಿ ಅನುಕೂಲ ಆಗುವಂಥದ್ದು, ಇಂಥದ್ದೆಲ್ಲ ಮಹಿಳೆಯರಿಗಿರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಮತ್ತು ಏನು ಎಜುಕೇಷನ್ ಮಾಡ್ತಾ ಇರ್ತಾರೆ ಹುಡುಗರು, ಅವರು ಬಹಳ ಒಂದು ಸಿಗುವಂತಹ ಸ್ಲೋ ಪಾಯ್ಸನ್ ಅಂತೀವಿ, ವಿಷ ವಿಷಕಾರಿ ಒಂದು ಪದಾರ್ಥಗಳು, ಅದರ ಸೇವನೆ ಜಾಸ್ತಿ ಮಾಡಿ ಒಂದಷ್ಟು ಅನಾಹುತಗಳು ನಡೆಯುತ್ತೆ ಅನ್ನೋದು ಹೇಳುತ್ತೆ.
ಹ್ಞೂ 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 ಈ ಧೂಮಪಾನ, ಮದ್ಯಪಾನ ಇವುಗಳ ಮುಖಾಂತರ, ತಂಬಾಕು, ಗಾಂಜಾ ಇವೆಲ್ಲ ಎಲ್ಲ ಮಾದಕ ವಸ್ತುಗಳು.
ಹಾಂ ಮದ್ಯಪಾನ ಇದು ಎಲ್ಲ ಇದೆಯಲ್ಲ, ಈ ಸ್ಲೋ ಪಾಯ್ಸನ್ಗಳು, ಇವೆಲ್ಲ ಅಫೀಮು ಅಂಥವೆಲ್ಲ ಅವು ಮಾದಕ ವಸ್ತುಗಳು, ಅದರಿಂದ ಸಾವು ನೋವುಗಳು ಉಂಟಾಗುತ್ತೆ ಅಂತಕ್ಕಂಥದ್ದಿದೆ.
ಹ್ಞೂ ಹ್ಞೂ
ಆಮೇಲೆ ಈ ವೃದ್ಧರು ಅಂದರೆ ಒಂದು ಐವತ್ತರಿಂದ ಮೇಲ್ಪಟ್ಟವರು, ಅವರಿಗೆ ಒಂದಷ್ಟು ಒಳ್ಳೆಯ ಒಂದು ಸನ್ಮಾರ್ಗ, ಸದ್ಬುದ್ಧಿ ಇವೆಲ್ಲ ಶುರುವಾಗುತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಮೋಕ್ಷದ ಕಡೆ ಹೋಗೋಕ್ಕೆ ಒಳ್ಳೆಯ ಒಂದು ಅನುಕೂಲವಾಗಿರ್ತಕ್ಕಂಥ ವರ್ಷ ಆಗಿರುತ್ತೆ.
ಹ್ಞೂ
ಆಮೇಲೆ ಭೂಮಿ ವಿಚಾರಗಳಲ್ಲಿ ಯಾರು ಭೂಮಿಯನ್ನು ಖರೀದಿ ಮಾಡ್ತಾರೆ ಆ ಭೂಮಿ ವಿಚಾರದಲ್ಲಿ ಒಂದಷ್ಟು ಮೋಸಗಳು ಹೆಚ್ಚಾಗುತ್ತೆ ಇಪ್ಪತ್ತ್ನಾಲ್ಕರಲ್ಲಿ.
ಓಕೆ. ಹ್ಞೂ ಇಪ್ಪತ್ತ್ನಾಲ್ಕರಲ್ಲಿ. ಓಕೆ.
ಯಾವುದೇ ಡಾಕ್ಯುಮೆಂಟ್ಸ್ಗಳಾಗಲಿ ಪೇಪರ್ಗಳಾಗಲಿ ತುಂಬ ವೆರಿಫೈ ಮಾಡ್ದೇ ತಗೊಳ್ಳುವಂಥವ್ರಿಗೆಲ್ಲ ಈ ವರ್ಷ ಬಹಳ ದೊಡ್ಡ ತೊಂದರೆ ಆಗುತ್ತೆ. ಇದನ್ನು ಮುಂದಿನ ವರ್ಷದಲ್ಲಿ ಅಂದರೆ ಇಪ್ಪತ್ತೈದು ಇಪ್ಪತ್ತಾರರಲ್ಲೂ ಕೂಡ ಇದನ್ನು ಅನುಭವಿಸ್ಬೇಕು ಅವರು. ಆ ರೀತಿಯಲ್ಲಿ ಒಂದು ಏಟುಗಳು ಈ ವರ್ಷ ಹುಷಾರಾಗಿ ಇಲ್ಲದೇ ಇದ್ದರೆ ಆಗತ್ತೆ. ಈ ರೀತಿಯಲ್ಲಿ ಹೌದೌದು, ಈ ರೀತಿಯಲ್ಲಿ ಬಹಳಷ್ಟು ಒಂದು ವಿಶೇಷತೆಗಳಿದೆ.
ಜಮೀನುಗಳು ತೊಗೋಬೇಕಾದ್ರೆ ಕೇರ್ಫುಲ್ಲಾಗಿರಬೇಕು. ಹ್ಞೂ ಹ್ಞೂ
ಇದರಲ್ಲಿ ನಮ್ಮ ಇಡೀ ಈ ಒಂದು ಭಾರತ ದೇಶಕ್ಕೆ ಅತಿ ಒಂದು ಉನ್ನತ ಸ್ಥಾನಕ್ಕೆ ಹೋಗುವಂತಹ, ಈಗ ಈಗಾಗಲೇ ಉನ್ನತ ಸ್ಥಾನದಲ್ಲಿದೆ, ಇನ್ನೂ ಅತ್ಯುನ್ನತ ಸ್ಥಾನದಲ್ಲಿ ಎಲ್ಲ ದೇಶಗಳು ತಿರುಗಿ ನೋಡುವಂಥ ಒಂದು ದೊಡ್ಡ ಸಾಧನೆ ಆಗತ್ತೆ.
ಹ್ಞೂ ಓಕೆ. ಹ್ಞೂ ಸೂಪರ್.
ಸೊ ಇದು ಭಾರತ ದೇಶಕ್ಕೆ.
ಹ್ಞೂ ಹ್ಞೂ
ಇನ್ನು ವರ್ಲ್ಡಲ್ಲಿ ಭಾರತ ದೇಶ ಒಂದು ಒಳ್ಳೆಯ ಒಂದು ಒಂದು ಆಧ್ಯಾತ್ಮಿಕವಾಗಲಿ ಅಥವಾ ಒಂದು ಒಳ್ಳೆಯ ಒಂದು ದೇಶ ಅಂತ ಹೇಳಿ ಅನಿಸ್ಕೊಳ್ಳುತ್ತೆ, ಬೆಲೆ ಬರುತ್ತೆ.
ಬೆಲೆ ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟು ನಮ್ಮ ಈಗೇನು ಪ್ರಧಾನಮಂತ್ರಿಗಳಿದ್ದಾರೆ ಅವರೇ ಮುಂದುವರಿತಾರೆ.
ಹ್ಞೂ ಹ್ಞೂ ಕಂಟಿನ್ಯೂ ಆಗ್ತಾರೆ.
ಹ್ಞೂ ನಾವು ಧೈರ್ಯವಾಗಿ ಎದ್ದೆದುರುಗಡೆನೇ ಹೇಳ್ಬಿಡ್ತೀವಿ, ಕಂಟಿನ್ಯೂ ಆಗ್ತಾರೆ, ಮುಂದುವರಿತಾರೆ, ಆಯಿತಾ.
ಓಕೆ ಓಕೆ.
ಮ ಮತ್ತು ಬಹಳ ಅವರಿಂದ ಬಹಳ ಇನ್ನೂ ಅತಿ ನೋಡಿ, ಇವಾಗ ರಾಮ ಜನ್ಮಭೂಮಿ ಆಗ್ತಾಯಿದೆ, ರಾಮನ ದೇವಸ್ಥಾನ ಕಟ್ಟಾಯಿತು, ಇನ್ನೇನು ಪ್ರತಿಷ್ಠೆಗೆ ರೆಡಿ ಆಗ್ತಾಯಿದೆ.
ಹ್ಞೂ ಹ್ಞೂ ಸೂಪರ್ ಸೂಪರ್,
ಸೊ ನಮಗೂ ಕೂಡ ಇನ್ವೈಟ್ ಆಗಿದೆ, ಆಯಿತಾ. ಹೀಗೆ ಎಲ್ಲರೂ ಅರ್ಚಕರ ಒಂದು ಇದರಲ್ಲಿ ನಮಗೆ ಒಂದು ವಿಶೇಷ ಆಹ್ವಾನ ಬಂದಿದೆ. ಈ ರೀತಿಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರೋ ಕೆಲಸ ಇದು.
ಒಳ್ಳೆಯದಾಯ್ತು.
ನಾ ಭೂತೋ ನಾ ಭವಿಷ್ಯತಿ, ಎಷ್ಟೋ ವರ್ಷಗಳ ಕಾಲ ನಾವು ಕಾದಿದ್ದು ಈ ವರ್ಷ ಅದರ ಫಲ ಸಿಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವರ್ಷ.
ಹ್ಞೂ ಹ್ಞೂ
ಈ ವರ್ಷದಲ್ಲಿ ಒಂದಷ್ಟು ಹುಷಾರಾಗಿದ್ದರೆ ಜನಗಳು, ಮತ್ತು ಜಾಸ್ತಿಯಾಗಿ ಕೆಲಸದ ಕಡೆಗೆ ಗಮನ ಕೊಟ್ಟರೆ ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲಗಳಾಗ್ತವೆ.
ಹ್ಞೂ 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 ಹ್ಞೂ
ಮತ್ತು ಜಾಸ್ತಿ ಕಪ್ಪು ಹಣವನ್ನು ಶೇಖರಿಸೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ತೊಂದರೆಗಳು ಇದ್ದೇ ಇದೆ ಅಂತ ಹೇಳ್ತಾಳೆ ಯಕ್ಷಿಣಿ.
ಹ್ಞೂ ಓಕೆ.
ಆದ್ದರಿಂದ ಬಹಳಷ್ಟು ಆ ಒಂದು ಹೇಳ್ತಾರಲ್ಲ, ಕೂಡಿಟ್ಟಿದ್ದು ಪರರಿಗೆ, ಇಟ್ಟಿದ್ದು ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ತಮಗೆ ಅಂತ, ಹಾಗೆ ಮಾಡ್ಕೊಂಡು ಹೋದಾಗ ಅದರಲ್ಲಿ ಒಂದಷ್ಟು ಅನುಕೂಲಗಳಾಗತ್ತೆ ಅಂಥೇಳಿ ಆ ಒಂದು ಕಾಲಜ್ಞಾನ ಮತ್ತು ಯಕ್ಷಿಣಿ ವಿದ್ಯೆಯಿಂದ ನಾವು ತಿಳ್ಕೊಂಡಿರುವಂಥದ್ದು.
ಹ್ಞೂ ಕೊಟ್ಟಿದ್ದು ತಮಗೆ ಅಂತ. ಹ್ಞೂ ಸೂಪರ್. ಒಳ್ಳೆ ಒಳ್ಳೆ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ.
ಹೌದು,
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನೆಲ್ಲ ವಿಚಾರಗಳಿರ್ತವೆ, ಏನೆಲ್ಲ ಒಳ್ಳೆ ಘಟನೆಗಳಾಗ್ತವೆ.
ಹ್ಞೂ ಹ್ಞೂ
ಸೊ ಹಂಗೆ ನೋಡೋಕ್ಕೋದ್ರೆ ತುಂಬ ಬೆಟರಾಗೇ ಇದೆ.
ಹೌದು, ಖಂಡಿತ
ಇಪ್ಪತ್ತ್ನಾಲ್ಕು ತುಂಬ ಒಂದು ಉತ್ತಮವಾದ ಸ್ಥಾನಕ್ಕೆ ಹೋಗ್ತಾ ಇದೆ.
ಹೌದು.
ತುಂಬಾ ಒಂದು ಅನುಕೂಲಗಳು, ಒಳ್ಳೆ ಒಳ್ಳೆ ವಿಚಾರಗಳು ಹೇಳಿದ್ದೀರಾ.
ಹ್ಞೂ
ಸೊ ಅದಾಗಬೇಕು, ಆಗಲಿ. ಸೊ ವೀಕ್ಷಕರೇ, santhosh bhat ರೆಗ್ಯುಲರಾಗಿ ವರ್ಷ ವರ್ಷ ವರ್ಷಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಏನೆಲ್ಲ ಘಟನೆಗಳು, ದುರ್ಘಟನೆಗಳು, ಇಲ್ಲ ಮುಂದೆ ಆಗೋ ಕೆಲವೊಂದು ಆಪತ್ತುಗಳ ಬಗ್ಗೆ ಒಂದು ಸೂಚನೆ ಯಕ್ಷಿಣಿ ದೇವಿಯಿಂದ ಅವರು ಆವಾಗ ಈ ವರ್ಷದ್ದು ಮೊದಲೇ ತೊಗೊತಾರೆ.
ಹ್ಞೂ
ಸೊ ಅದು ಅವ್ರ ಕಡೆಯಿಂದ ಸೂಚನೆ ಸಿಗ್ತಾ ಹೋಗುತ್ತೆ ಯಕ್ಷಿಣಿ ದೇವಿ ಕಡೆಯಿಂದ. ಹೋದ ವರ್ಷವೂ ಇದನ್ನು ಹೇಳಿದರು. ಸೊ ಈ ವರ್ಷವೂ ಬರೋ ಇಪ್ಪತ್ತ್ನಾಲ್ಕರ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಸೊ ಅವೆಲ್ಲನೂ ಘಟನೆಗಳು ಯಕ್ಷಿಣಿ ದೇವಿಯಿಂದನೇ ಅವರು ಪಡ್ಕೊಂಡು ಆ ವಿಚಾರಗಳು ನಿಮಗೆ ನಿಮ್ಮ ಗಮನಕ್ಕೆ ತಿಳಿಸಿರೋದು.
ಕೊಡೋದು.
ಸೊ ಇದಾಗಲಿ, ಭವಿಷ್ಯ ಚೆನ್ನಾಗಿರಲಿ, ತುಂಬ ಕೇರ್ಫುಲ್ಲಾಗಿರಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಡೀ ಭಾರತಕ್ಕೆ ಒಳ್ಳೆಯದಾಗಲಿ, ಎಲ್ಲ ನಮ್ಮ ಭಾರತದ ಜನ ತುಂಬ ಒಂದು ಸಂತೋಷವಾಗಿ ಬದುಕಬೇಕು ಅಂತ ನಾವು ಆಸೆ ಪಡ್ತೀವಿ.
ದಾನ ಧರ್ಮಗಳನ್ನ ಹೆಚ್ಚಾಗಿ ಮಾಡಿ, ಎಲ್ಲರೂ ಸುಖವಾಗಿರಲಿ, ಸಂತೋಷವಾಗಿರಲಿ ಅಂಥೇಳಿ ನೀವು ಭಾವನೆಯಿಂದ ದೇವ್ರನ್ನ ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಸಂಸಾರನೂ ಕೂಡ ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಹೌದು.
ಇದೆಲ್ಲ ಮಾಡಿದಾಗ ಬಹಳ ಅದ್ಭುತವಾಗಿ ಈ ಭಾರತ ಬೆಳ್ಕೊಂಬರುತ್ತೆ.
ಸೊ ಇವೆಲ್ಲ ಒಳ್ಳೆಯ ವಿಚಾರಗಳು.
<laughs> ಹೌದು,
ಸೊ ತುಂಬ ಒಳ್ಳೆಯದಾಗಲಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಳ್ತೀವಿ. ನೆಕ್ಸ್ಟು ವಿಚಾರಗಳ ಬಗ್ಗೆ ಎಪಿಸೋಡ್ ಮಾಡ್ತೀವಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.